ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಮೇಯ್ನಾಗಿ ತಾಯಿದೊಂದು ಅದನ್ನು ನಾವು ದೇವಾಲಯ ಅಂತಲೇ ಕರಿಬೋದು. ನೀವು ಹೇಳೋ ಒಂದು ಸಿಂಪಲ್ ಪೆಟ್ಟಿಗೆ ಥರ ನೀವು ಮಾಡಿಟ್ಟಿದ್ದೀರ. ಬಟ್ ಆ ಪೆಟ್ಟಿಗೆ ಒಳಗಡೆ ಒಂದು ಇಡೀ ದೇವಾಲಯಕ್ಕೆ ಏನೆಲ್ಲ ಬೇಕು ಅಷ್ಟು ಕೆಲಸ ಆ ಪೆಟ್ಟಿಗೆ ಒಳಗಡೆ ಐತೆ. ತಾಯಿದೊಂದು ದೇವಾಲಯನೇ ಅನ್ನೋ ಥರನೇ ಆ ಪೆಟ್ಟಿಗೆ ಇರೋದು. ಸೊ ಅದ್ರ ಒಳಗಡೆ ಯಾವ ರೀತಿ ಒಂದು ರಹಸ್ಯ ವಿಚಾರಗಳು ಮತ್ತು ನಮ್ಮ ವೀಕ್ಷಕರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅದರಿಂದ, ಮತ್ತು ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು, ನಿಮ್ಮ ವಿಚಾರಗಳು ಏನು, ಅದನ್ನು ಈ ನವರಾತ್ರಿಗಳಲ್ಲಿ ಅದನ್ನು ಮಾಡೋಕ್ಕೆ ಹೊರಟಿದ್ದೀರಾ ನೀವು?
ಆ ತಾಯಿಯ ವಿಶೇಷತೆ ಏನಪ್ಪ ಅಂದರೆ, ವರ್ಷದ 365 ದಿನವೂ ಕೂಡ, ವರ್ಷದ 365 ದಿನಗಳು ಕೂಡ ಆ ತಾಯಿನ ದರ್ಶನ ಮಾಡ್ಬೋದು. ಅದರೊಳಗಡೆ 15 ದಿನಗಳು ಮಾತ್ರ ಆ ಪೆಟ್ಟಿಗೆ ಮತ್ತು ಆ ಪೆಟ್ಟಿಗೆ ಇರ್ತಕ್ಕಂಥ ಜಾಗಕ್ಕೆ ಒಂದು ಬೀಗವನ್ನು ಹಾಕ್ತೀವಿ. ಯಾವ ಉದ್ದೇಶ ಅಂತಂದರೆ, ಯಾವ ಸಮಯದಲ್ಲಿ ಆ ತಾಯಿಯ ದರ್ಶನ ಮತ್ತು ಸಂಕಲ್ಪ ಇರೋದಿಲ್ಲ ಅಂತ ಹೇಳೋದಾದರೆ, ಮೊದಲನೇದಾಗಿ ಭಾದ್ರಪದ ಮಾಸದ ಪೌರ್ಣಮಿಯಿಂದ ಆಶ್ವೀಜ ಮಾಸದ ಅಮಾವಾಸ್ಯೆ, ಅಂದರೆ ಅಮಾವಾಸ್ಯೆ ತನಕ ಮಾತ್ರ ಆ ತಾಯಿಯ ದರ್ಶನ ಮತ್ತು ಸ್ಪರ್ಶವನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಇನ್ನು ಪ್ರತಿದಿನ ವರ್ಷದ ಎಲ್ಲ ದಿನವೂ ಕೂಡ ಆ ತಾಯಿನ ದರ್ಶನ ಮಾಡ್ಬೋದು, ಅಂದರೆ ಪೆಟ್ಟಿಗೆಯನ್ನು ದರ್ಶನ ಮಾಡ್ಬೋದು. ತಾಯಿನ ದರ್ಶನ ಮಾಡಬೇಕು ಅಂದರೆ ನವರಾತ್ರಿಯ 9 ದಿನಗಳಲ್ಲಿ ಮಾತ್ರ ದರ್ಶನ ಮಾಡ್ಬೋದು. ನಿನ್ನ ಸಂಕಲ್ಪವನ್ನು ಇಡಬೇಕು ಅಂತಂದರೆ ಇಲ್ಲಿಗೆ ಬರಲಿಕ್ಕಾಗ್ದಿಲ್ಲ ಅಂದರೆ ತಾಯಿಯ ಹೆಸರನ್ನು ಹೇಳಿ ಮನೆಯಲ್ಲೇ ಒಂದು ಸಂಕಲ್ಪವನ್ನು ಮಾಡಿ, ತದನಂತರ ಆ ವ್ಯಕ್ತಿಯ ಸಮಸ್ಯೆ ದೂರ ಆದಮೇಲೆ ಇಲ್ಲಿ ಬಂದು ತಾಯಿಗೆ ವಿಶೇಷವಾಗಿ ಮನೆಯಿಂದ ಗುಡಾನ್ನವನ್ನು ಮಾಡ್ಕೊಂಡು ಬಂದು ತಾಯಿಗೆ ಬೆಲ್ಲದ ಆರತಿಯನ್ನು ಮಾಡಿ, ಅಂದರೆ ಕೊಬ್ಬರಿ ಎಣ್ಣೆಯಿಂದ ಬೆಲ್ಲದ ಆರತಿಯನ್ನು ಮಾಡಿ ಆ ಗುಡಾನ್ನವನ್ನು ನೈವೇದ್ಯ ಮಾಡ್ತಕ್ಕಂಥದ್ದು ಮೊದಲನೇ ಪದ್ಧತಿ. ವಿಶೇಷತೆ ಏನಪ್ಪ ಅಂತಂದರೆ, ಯಾಕೆ ನಾವು ಈ ವರ್ಷದ ಭಾದ್ರಪದ ಮಾಸದಿಂದ ಆಶ್ವೀಜ ಮಾಸದ ಅಮಾವಾಸ್ಯೆ ತನಕ, ಅಂದರೆ ಭಾದ್ರಪದ ಮಾಸದ ಪೌರ್ಣಮಿಯಿಂದ ಆಶ್ವೀಜ ಮಾಸದ ಅಮಾವಾಸ್ಯೆ ತನಕ ಯಾವ ಉದ್ದೇಶಕ್ಕೋಸ್ಕರ ಈ ತಾಯಿಗೆ darshana ಅವಕಾಶ ಇರೋದಿಲ್ಲ ಅಂತ ಹೇಳೋದಾದರೆ, ನಮ್ಮಲ್ಲಿ ಈ ದೇವತೆಗಳಿಂದ ವರ್ಷದ ಈ ಪಿತೃಪಕ್ಷ ಅಂತ ಏನು ಕರಿತೀವಿ, ಆ ಸಮಯದಲ್ಲಿ ನಮ್ಮಲ್ಲಿ ಸಿದ್ಧ ಪುರುಷರು ರಹಸ್ಯವಾಗಿ ಬಂದು ಆ ತಾಯಿಯನ್ನು ಪೂಜೆ ಮಾಡಿ ಹೋಗ್ತಾರೆ. ಇವತ್ತು ಕೂಡ ಅದು ಉಲ್ಲೇಖ ಇದೆ. ಯಾಕೆಂದರೆ ನಾವು ಅದನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗಿಲ್ಲ. ಯಾಕೆಂದರೆ ಆ ತಾಯಿಯ ಪೆಟ್ಟಿಗೆ ಮತ್ತು ಆ ರೂಮಿನ ಬಾಗಿಲನ್ನು ಹಾಕ್ತೀವಿ. ಇವತ್ತು ಕೂಡ ರಹಸ್ಯವಾಗಿ ಸಿದ್ಧ ಪುರುಷರು ಮತ್ತು ಹಠಯೋಗಿಗಳು ಅಲ್ಲಿ ಏನು ಹೇಳ್ತಾರೆ ಅಂದರೆ, ದೇವತೆಗಳೇನೇ ಈ ತಾಯಿನ ಆರಾಧನೆ ಮಾಡ್ತಾರೆ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ರುದ್ರಾದಿಗಳು ಕೂಡ ಈ ತಾಯಿಯನ್ನು ಆಶ್ವೀಜ ಅಂದರೆ ಆ 15 ದಿನಗಳ ಕಾಲ ಭಾದ್ರಪದ ಮಾಸದ ಪೌರ್ಣಮಿಯಿಂದ ಆಶ್ವೀಜ ಮಾಸದ ಅಮಾವಾಸ್ಯೆ ಒಳಗಡೆ ಆ 15 ದಿನಗಳಲ್ಲಿ ದೇವತೆಗಳಿಂದ ಆ ತಾಯಿಗೆ ಪೂಜೆ ಆಗುತ್ತೆ ಅಂತ ನಮ್ಮಲ್ಲಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ. ಅದೇ ಪ್ರಕಾರ 15 ದಿನ ಮಾತ್ರ ಆ ತಾಯಿಗೆ ನಮ್ಮ ಮಾನವರಿಂದ ಪೂಜೆ ಇರೋದಿಲ್ಲ, ದೇವತೆಗಳೇ ಮತ್ತು ಸಿದ್ಧ ಪುರುಷರು ಬಂದು ಆ ತಾಯಿನ ಆರಾಧನೆ ಮಾಡ್ತಾರೆ ಅಂತೇಳಿ ಉಲ್ಲೇಖ ಇರೋದ್ರಿಂದ 15 ದಿನ ಮಾತ್ರ ಅವಕಾಶ ಇರೋದಿಲ್ಲ. ಅದನ್ನು ಬಿಟ್ಟರೆ ವರ್ಷದ ಯಾವುದೇ ದಿನಗಳಲ್ಲಿ, ಶುಕ್ರವಾರ, ಮಂಗಳವಾರ, ಭಾನುವಾರ, ಸೋಮವಾರ, ಯಾವುದೇ ದಿನ ಭೇದವಿಲ್ಲದಲೇ ಯಾವುದೇ ಭಕ್ತನಾಗಿರ್ತಕ್ಕಂಥವನು ಬಂದು ಆ ತಾಯಿಯ ಸ್ಪರ್ಶವನ್ನು ಮಾಡಿ, ಅವನ ಸಂಕಲ್ಪವನ್ನು ಇಟ್ಟು, ಅವನ ಬೇಡಿಕೆಯನ್ನು ಇಟ್ಟು, ಅವನು ಅಂದ್ಕೊಂಡಂಥ ಕೆಲಸ, ಅವನು ಯಾವುದೇ ಸಮಸ್ಯೆ ಇರಲಿ, ಅದು 100ಕ್ಕೆ 200 ಭಾಗ ಪರಿಹಾರ ಆಗಿದೆ, ಆಗ್ತಾ ಇದೆ. ಅಂದರೆ ಈ ವರ್ಷದ ವಿಶೇಷತೆ ಏನಪ್ಪ ಅಂದರೆ, ನಾವು ಬೆರಳೆಣಿಕೆ ಜನನ ಮಾತ್ರ ಆಯ್ಕೆ ಮಾಡ್ಕೊಂತಿದ್ವಿ ಈ ತಾಯಿನ darshana ಮಾಡಲಿಕ್ಕೆ ಮತ್ತು ಸಂಕಲ್ಪವನ್ನು ಮಾಡಲಿಕ್ಕೆ. ಈ ವರ್ಷದ ವಿಶೇಷತೆ ಏನಪ್ಪ ಅಂದರೆ, ದೇವಿಯ ಪ್ರೇರಣೆ ಆಗಿರೋದ್ರಿಂದ ಪ್ರತಿಯೊಬ್ಬ ಭಕ್ತನಿಗೂ ಕೂಡ ಈ ತಾಯಿಯ ಆಶೀರ್ವಾದ ಸಿಗಬೇಕು. ಇದು ಕಲಿಯುಗ, ಸರ್ವೇ ಸಾಮಾನ್ಯ. ನಾವು ನೀವೆಲ್ಲರೂ ಕೂಡ ಪ್ರತಿದಿನ ಒಂದೊಂದು ತಪ್ಪು ಮಾಡ್ತಿರ್ತೀವಿ. ಎಲ್ಲರೂ ಕೂಡ ನಾವು ಪಾಪಕರ್ಮಗಳನ್ನು ಸರ್ವೇ ಸಾಮಾನ್ಯ. ಕಲಿಯುಗ ಆಗಿರೋದ್ರಿಂದ ನಾವ್ಯಾರೂ ಕೂಡ ದೈವ ಪುರುಷರಲ್ಲ.
ಹೌದು, ಸಾಮಾನ್ಯವಾಗಿ ಬೆಳಗ್ಗೆ ಇದ್ದೇ ಇರುತ್ತೆ.
ಹಾಗಾಗಿ ಸರ್ವೇ ಸಾಮಾನ್ಯ ತಪ್ಪು ಮಾಡೇ ಮಾಡ್ತೀವಿ. ಆ ಎಲ್ಲ ಪಾಪಕರ್ಮಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ವಿಶೇಷವಾಗಿರ್ತಕ್ಕಂಥ ಅವಕಾಶ. ಅಂದರೆ ತಪ್ಪು ಮಾಡೋದು ಸಹಜ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ತಪ್ಪು ಮಾಡ್ತಾನೆ. ಆ ತಪ್ಪಿನ ಪ್ರಾಯಶ್ಚಿತ್ತಕ್ಕೋಸ್ಕರ ಈ ತಾಯಿಯ ದರ್ಶನವನ್ನು ಮಾಡಿ, ಆ ತಾಯಿಯ ಸ್ಪರ್ಶವನ್ನು ಮಾಡಿ, ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಕರ್ಮಗಳನ್ನು ಆ ತಾಯಿಯ ಮಡಲಿಗೆ ಹಾಕಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ದಾರಿಯಲ್ಲಿ ಹೋಗ್ತಾ ಸಮಾಜಕ್ಕೆ ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಮಾಡಿ ಈ ಭರತಖಂಡ ಅಂದರೆ ಕರ್ನಾಟಕ ರಾಜ್ಯ ದೈವಭೂಮಿ, ಆ ದೈವದ ವರದಿಂದ ನಮಗೆ ಮತ್ತು ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಎಲ್ಲ ವಿಪತ್ತುಗಳನ್ನು ದೂರ ಮಾಡು ತಾಯಿ ಅಂತೇಳಿ ಆ ತಾಯಿಗೆ ಒಂದು ವಿಶೇಷ ಒಂದು ಸಂಕಲ್ಪವನ್ನು ಇಟ್ಟು ನಾವೆಲ್ಲರೂ ಕೂಡ ಈ ತಾಯಿಯ ದರ್ಶನವನ್ನು ಮಾಡಿ ಅವಳ ಸ್ಪರ್ಶವನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ಪಾಪಕರ್ಮಗಳು, ನಮಗಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡು ತಾಯಿ, ಮತ್ತು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ನಮ್ಮ ದೇಶಕ್ಕೆ ಒಂದು ಒಳ್ಳೆಯದನ್ನು ಮಾಡಿ ಕಾಪಾಡ್ಕೊಂಡು ಹೋಗು ತಾಯಿ ಅಂತೇಳಿ ನಾವೆಲ್ಲರೂ ಕೂಡ ಸೇರಿ ಈ ತಾಯಿಯಲ್ಲಿ ಸಂಕಲ್ಪವಿಟ್ಟು ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ದೇವಿ ಪ್ರೇರಣೆಯಂತೆ ಪೂಜೆಯನ್ನು ಸಲ್ಲಿಸಿ ನಾವೆಲ್ಲರೂ ಕೂಡ ಆ ದೇವಿಯ ಕೃಪೆಗೆ ಪಾತ್ರರಾಗೋಣ ಅನ್ನೋದು ನಮ್ಮ ಉದ್ದೇಶ.
ಸೊ ಗುರುಗಳೇ, ಈಗ ನೀವು ಓಪನ್ ಆಗಿ ಎಲ್ಲರಿಗೂ ಆಹ್ವಾನ ಮಾಡ್ತಾಯಿದ್ದೀರಾ, ಎಷ್ಟು ಜನ ಬೇಕು ಬಂದು ತಾಯಿ ದರ್ಶನ ಪಡ್ಕೋಬೋದು ಅಂತ. ಬಟ್ ಅಲ್ಲಿ ಈಗ ಪ್ರೆಸೆಂಟ್ ಇನ್ನು ನೀವು ತಾಯಿಗೆ ಅಂತ ಸಪ್ರೇಟಾಗಿ ಇನ್ನೂ ದೇವಸ್ಥಾನ ಕಟ್ಟಿಲ್ಲ. ಬಟ್ ನೀವಿರೋ ಸ್ಥಳದಲ್ಲೇ ಒಂದು ಅವಕಾಶ, ಅಲ್ಲಿ ಕಡಿಮೆ ಜನ ಬಂದಾಗ ಅದಕ್ಕೆ ಕಂಫರ್ಟೇಬಲ್ ಇತ್ತು.
ಯಾಕೆ
ಹೆಚ್ಚಾಗಿ ಬಂದರೆ ಯಾವ ರೀತಿ ಅವ್ರಿಗೆ ವ್ಯವಸ್ಥೆ?
ಅಂದರೆ ತಾಯಿ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ, ನಮ್ಮಲ್ಲಿ ಜಾಗ ಎಲ್ಲ ಇದೆ, ಏನು ತೊಂದರೆ ಇಲ್ಲ. ಆದರೆ ತಾಯಿಯ ನಮ್ಮಲ್ಲಿ ನಿಮಗೆ ಗೊತ್ತಿರಂಗೆ ನಮ್ಮ ಹತ್ರಕ್ಕೆ ಬರ್ತಕ್ಕಂಥ ಎಲ್ಲರೂ ಕೂಡ ದೊಡ್ಡ ವ್ಯಕ್ತಿಗಳೇ.
ಹೌದು.
ಆದರೆ ನಮ್ಮಲ್ಲಿ ತಾಯಿಯ ಆಶೀರ್ವಾದ, ಅವಳ ಅಪ್ಪಣೆ ಇಲ್ದಲೇ ನಮ್ಮಲ್ಲಿ ಯಾವುದೇ ಕೆಲಸ ಕಾರ್ಯವನ್ನು ಮಾಡೋ ಹಾಗಿಲ್ಲ. ಅವಳ ಸಂಕಲ್ಪ ನಮ್ಮಲ್ಲಿ ಸಾವಿರಾರು ಜನ ಬಂದು ಆ ತಾಯಿಗೆ ನಾನು ದೇವಾಲಯ ಕಟ್ತೀನಿ ಅಂತೇಳಿ ಸಾವಿರಾರು ಜನ ಸಂಕಲ್ಪವನ್ನಿಟ್ಟು ನವರಾತ್ರಿಯ ಸಂದರ್ಭದಲ್ಲೇ ತಾಯಿನ ಬೇಡಿದರೆ, ನನಗೊಂದು ಅವಕಾಶ ಕೊಡು, ನಾನು ವಿಜೃಂಭಣೆಯಿಂದ ನಿನಗೆ ದೇವಾಲಯ ಕಟ್ತೀನಿ ಅಂತೇಳಿ ಸಾವಿರಾರು ಜನ. ಮೊನ್ನೆನೂ ಕೂಡ ಯಾರೋ ಒಬ್ಬರು ಕೇಳಿದ್ರು, ಗುರೂಜಿ ಎಷ್ಟಾರ ಖರ್ಚಾಗಲಿ, 2 ಅಲ್ದಿರ 3 ಕೋಟಿ ಆಗಲಿ, ನಾನು ದೇವಾಲಯ ಕಟ್ಕೊಡ್ತೀನಿ, ನನಗೊಂದು ಅವಕಾಶ ಕೊಡಿ ಅಂತ. ತಾಯಿ ಅಪ್ಪಣೆ ಕೊಟ್ಟಿಲ್ಲ. ಹಾಗಾಗಿ ನಮ್ಮಲ್ಲಿ ದೇವಾಲಯ ನಿರ್ಮಾಣ ಆಗಿಲ್ಲ. ಬಿಟ್ಟರೆ ತಾಯಿ ಆ ಪೆಟ್ಟಿಗೆಯಲ್ಲೇ ಇರಬೇಕು ಅನ್ನೋದು ಅವಳ ಸಂಕಲ್ಪ. ಅವಳು ಯಾವತ್ತಿನ ದಿನ ಒಂದು ಅವಕಾಶವನ್ನು ಕೊಡ್ತಾಳೆ, ಆ ದಿನ ನಾವು ಆ ದೇವಾಲಯ ಕಟ್ಟಲಿಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಮತ್ತು ಆ ತಾಯಿಯ ಸಂಕಲ್ಪ ಇರೋದು, ಒಬ್ಬ ವ್ಯಕ್ತಿ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಿಕೊಡುದು ಅಂತೇಳಿ ತಾಯಿಯ ಸಂಕಲ್ಪ ಆಗಿದೆ. ಪ್ರತಿಯೊಬ್ಬ ಭಕ್ತನ ಒಂದೊಂದು ಕಲ್ಲಿನಿಂದ ಮಾತ್ರ ನಾನು ಅದರೊಳಗಡೆ ಕೂರ್ತೀನಿ ಅಂದರೆ ಅವನು ಕಷ್ಟಪಟ್ಟು ದುಡ್ದಂಥ ದುಡ್ಡು,
ಹ್ಞೂ ಹ್ಞೂ ಸೊ ಅಲ್ಲಿ ಕೂಡ ಅನ್ಯಾಯ ದುಡ್ಡು ಬೇಡ ಅಂತ ಹೇಳಿ.
ಅವನು ತುಂಬಾ ಕಷ್ಟಪಟ್ಟು ದುಡ್ದಂಥ ದುಡ್ಡಿನ ಒಂದೊಂದು ಕಲ್ಲಿನಿಂದ ನಾನು ದೇವಾಲಯವನ್ನು ನಿರ್ಮಾಣ ಮಾಡಿಸ್ಕೊತೀನಿ ಮಗನೇ ಅಂತೇಳಿ ಅವಳೊಂದು ಪ್ರೇರಣೆ ಆಗಿದೆ. ಆ ಸಮಯ ಬಂದಾಗ ಆ ದೇವಾಲಯ ಆಗುತ್ತೆ.
ಸೊ ಆಗ ಬಂದು ಎಲ್ಲರಿಗೂ ಅದು ಆಲ್ರೆಡಿ ಈಗಲೇ ತಾಯಿ ಬಂದು ಲೋಕಕ್ಕೆ ಎಲ್ಲರಿಗೂ ಸಿಕ್ಕಿದ್ದಾಳೆ.
ಯಾಕೆಂದರೆ ಈಗ ನೋಡಿ, 14 ವರ್ಷದಿಂದನೂ ಕೂಡ ಪ್ರೇರಣೆ ಏನಂದರೆ ಅಪ್ಪಣೆಯನ್ನು ಕೊಡದಂಥ ದೇವಿ ಇವತ್ತು ಅಪ್ಪಣೆ ಕೊಡ್ತಾ ಇದ್ದಾಳೆ ಅಂತಂದರೆ ಮುಂದಿನ ದಿನದಲ್ಲಿ ದೇವಾಲಯನೂ ಕೂಡ ಅವಳು ನಿರ್ಮಾಣ ಮಾಡಿಸ್ಕೊಳ್ಳೋಕ್ಕೋಸ್ಕರನೇ ಈ ಬಾರಿ ದರ್ಶನಕ್ಕೆ ಬಂದಿದ್ದಾಳೆ.
ಕೊಡ್ತಾರೆ. ಹೌದು, ದರ್ಶನಕ್ಕೆ ಬಂದಿದ್ದಾರೆ.
ಹಾಗಾಗಿ ಅವಳು ಅವಕಾಶ ಕೊಡ್ತಾಳೆ, ಅವತ್ತು ನಾವು ತಿಳಿಸ್ತೀವಿ.
ಸೊ ನೀವು ಬಿಗಿನಿಂಗ್ ಹೇಳಿದ್ರಿ, ಸೂಕ್ಷ್ಮ ಶರೀರದಲ್ಲಿ ಗುರುಗಳು, ಸಾಕಷ್ಟು ತಪಸ್ವಿಗಳು ಮತ್ತು ಯೋಗಿಗಳು, ಸಾಧಕರು ತಾಯಿ ದರ್ಶನ 15 ದಿನ. ಸೊ ನಾವು ಯಾರಿಗೂ ದರ್ಶನ ಇಲ್ಲ ಆ ಸಮಯಗಳಲ್ಲಿ ಈ ಥರದ್ದೊಂದು ಸಾಧಕರು ಬಂದು ಒಂದು ತಾಯಿ ದರ್ಶನ ಪಡ್ಕೊಂಡು ಪೂಜೆ ಮಾಡ್ತಾರಂತ. ಸೊ ಈ ವಿಚಾರನ ನೆಕ್ಸ್ಟ್ ಎಪಿಸೋಡಲ್ಲಿ ಒಂದಷ್ಟು ಮಾತಾಡೋಣ ಗುರುಗಳೇ. ಯಾರು ಯಾವ ಥರದ್ದೊಂದು ಪೂಜೆ ಇರುತ್ತೆ ಅವ್ರದ್ದು, ಸೂಕ್ಷ್ಮ ಶರೀರದಲ್ಲಿ ಯಾವ ರೀತಿ ಅವ್ರು ಬರ್ತಾರೆ, ಯಾವ ಸಮಯದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸೊ ಈ ವಿಚಾರ. ಸೊ ವೀಕ್ಷಕರೇ, ಯಾಕಂದರೆ ತಾಯಿ ಅವ್ರ ಶಕ್ತಿನ ನಾವು ಅಂದರೆ ಅದು ನಮ್ಮ ಊಹೆಗೂ ಸಿಗೋದಿಲ್ಲ ಅವ್ರದ್ದು ಶಕ್ತಿ, ಅಷ್ಟು ದೊಡ್ಡ ಶಕ್ತಿ. ಸೊ ಅವ್ರದ್ದೊಂದು ಪ್ರೇರಣೆಯಿಂದ ಈ ಒಂದಷ್ಟು ವಿಡಿಯೋಗಳನ್ನ ಈ ಬರೋ ನವರಾತ್ರಿಗಳಲ್ಲಿ ಸೊ ಈ ಒಂದಷ್ಟು ಸಮಸ್ಯೆಗಳಿರೋ, ತೊಂದರೆಗಳಲ್ಲಿರೋ ಭಕ್ತರುಗಳಿಗೋಸ್ಕರನೇ ತಾಯಿ ಒಂದು, ಯಾಕಂದರೆ ಯಶವಂತ ಗುರುಗಳ ಹತ್ರ ಸಾಕಷ್ಟು ವರ್ಷಗಳಿಂದ ತಾಯಿ ಇದ್ದರೂ ಕೂಡ ಈ ಥರದ್ದೊಂದು ಎಲ್ಲೂ ಅವರು ಮಾತಾಡಿರಲಿಲ್ಲ. ಸೊ ಈ ಥರದ್ದೊಂದು ನಾವು ತಾಯಿನ ದರ್ಶನಕ್ಕೆ ಅಂತ ಇದುವರೆಗೂ ತೋರಿಸಿರಲಿಲ್ಲ. ಸೊ ಈ ಸರಿ ಮಾತ್ರನೇ ಯಾಕೆ ಅನ್ನೋದು ವಿಶೇಷ ಐತೆ. ಸೊ ಹಾಗಾಗಿ ಈ ವಿಚಾರಗಳು ಇನ್ನೂ ಬರ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.